ಕೆರೆಯ ಪಕ್ಕದಲ್ಲಿನ ಜಾಗದಲ್ಲಿ ಅನಧಿಕೃತವಾಗಿ ಮಣ್ಣು ತೆಗೆದು ಸಾಗಾಟ ಮಾಡುತ್ತಿದ್ದಾರೆ ಎಂಬ ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಸರ್ವೆ ನಡೆಸಲು ಬಂದ ಕಂದಾಯ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಹಾಗೂ ರೈತ ಮುಖಂಡರ ಮೇಲೆ ವ್ಯಕ್ತಿಯೋರ್ವ ವಾಹನವನ್ನ ಮೈಮೇಲೆ ಹತ್ತಿಸಲು ಯತ್ನಿಸಿದ್ದಲ್ಲದೆ ಬಂದೂಕು ತೋರಿಸಿ ಕೊಲೆ ಬೆದರಿಕೆ ಹಾಕಿದ ಹಿನ್ನೆಲೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿ ಬಂಧನ ಮಾಡಿರುವ ಘಟನೆ ಬೇಲೂರು ತಾಲೂಕಿನಲ್ಲಿ ನಡೆದಿದೆ. ಬೇಲೂರು ತಾಲೂಕಿನ ಕಸಾಬಾ ಹೋಬಳಿ ಚಿಕ್ಕಮೋದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಬಳ್ಳೂರು ಗ್ರಾಮದ ಸರ್ವೆ ನಂಬರ್ 136ರ ಕೆರೆ ಪಕ್ಕದಲ್ಲಿ ಕೆಪಿ ಯೋಗಾನಂದ ಮತ್ತು ಆತನ ತಂದೆ ಪಾದಕ್ಷೇಗೌಡ ಅಕ್ರಮ ಮಣ್ಣು ಸಾಗಾಟ ಮಾಡುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಮತ್ತು ಕಂದಾಯ ಇಲಾಖೆಗೆ ದೂರು ನೀಡಿದ್ದ ನಿಟ್ಟಿನಲ್ಲಿ ಸರ್ವೇಯರ್ ಗಂಗಾಧರಪ್ಪ, ಕಂದಾಯ ಇಲಾಖೆಯ ಆರ್ಐ ಚಂದ್ರಶೇಖರ್ ಮತ್ತು ಬಸಪ್ಪ, ಗ್ರಾಮ ಪಂಚಾಯಿತಿಯ ಪಿಡಿಒ ಸಂತೋಷ್ ಹಾಗೂ ರೈತ ಮುಖಂಡರುಗಳು ಸೇರಿದಂತೆ ಮುಂತಾದವರು ಸ್ಥಳಕ್ಕೆ ಆಗಮಿಸಿ ಸರ್ವೆಗೆ ಮುಂದಾದ ಸಂದರ್ಭದಲ್ಲಿ ಕೆಪಿ ಯೋಗಾನಂದ ಮತ್ತು ಅವರು ತಂದೆ ಪಾದಾಕ್ಷೇಗೌಡ ಅಡ್ಡಿಪಡಿಸಿದ್ದಾರೆ. ಇದನ್ನ ಪರಿಗಣಿಸಿದ ಸರ್ಕಾರಿ ಅಧಿಕಾರಿಗಳು ಸರ್ವೆಗೆ ಮುಂದಾದ ಸಂದರ್ಭದಲ್ಲಿ ಕೆಪಿ ಯೋಗಾನಂದ ತನ್ನ ವಾಹನವನ್ನ ಅವರ ಮೈಮೇಲೆ ಹತ್ತಿಸಲು ಮುಂದಾಗಿದ್ದಲ್ಲದೆ ನಮಗೆ ಬಂದೂಕು ತೋರಿಸಿ ಕೊಲೆ ಬೆದರಿಕೆ ಹಾಕಿದ್ದಾನೆ ಎಂದು ಚಿಕ್ಕಮೇದೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಬೇಲೂರು ಪೊಲೀಸ್ ಠಾಣೆಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಕೆಪಿ ಯೋಗಾನಂದ ಮೇಲೆ ಪ್ರಕರಣ ದಾಖಲಿಸಿ ಬಂಧನ ಮಾಡಲಾಗಿದೆ ಎಂದು ಹೇಳಲಾಗಿದೆ. ಅಧಿಕಾರಿಗಳು ಪ್ರಾಣಭಯದಿಂದ ಇರುವ ಸಂದರ್ಭದಲ್ಲಿ ತಹಶೀಲ್ದಾರ್ ಮಮತಾ ಸ್ಥಳಕ್ಕೆ ಭೇಟಿ ಕೊಟ್ಟು ಸರ್ಕಾರಿ ಅಧಿಕಾರಿಗಳಿಗೆ ಧೈರ್ಯ ತುಂಬಿ ಪ್ರಕರಣ ದಾಖಲಿಸಲು ಸೂಚನೆ ನೀಡಿದ್ದಾರೆ.
ನಮ್ಮ ಅಫಿಷಿಯಲ್ ಇದ್ರು, ನಮ್ಮ ಅಫಿಷಿಯಲ್ ಯಾರು ಕೂಡ ನಿಮ್ಗೆ ತೊಂದರೆ ಕೊಡ್ಬೇಕಂತ ಕರ್ದಿರಲ್ಲ. ನಮ್ಮ ಆರ್ I ಇದ್ರು, ಜಿಯೋಲಜಿಸ್ಟ್ ಇದ್ರು, VA ಇದ್ರು, ಅವ್ರು ಬಂದೇನೆ ಕರ್ದಿರೋದು. ಸುಮ್ಮನೆ ಏನೇ ನಿಮ್ ಕೊಲೆ ಮಾಡೋದಕ್ಕೆ 25 ಜನ ನಮಗ್ ದೂರ್ ಬಂದಿರೋದೇ ಅಷ್ಟೊತ್ತಲ್ಲಿ ಮಣ್ಣು ತೆಗಿತಾ ಇದಾರೆ ಅಂತ ಹೇಳಿ.
ಹೊಡೆದ್ರಲ್ಲ, ನೀವೇನು ಮಾಡ್ಲಿಲ್ಲ ಮತ್ತೆ?
ಇರಿ ಯಜಮಾನ್ರೆ, ಒಂದ್ ನಿಮಿಷ. ಮಣ್ಣು ತೆಗಿತಾ ಇದಾರೆ ಅಂತ ನಮಗೆ ದೂರ್ ಬಂದಿದ್ದಾವಾಗ ನಮ್ಮ ಅಫಿಷಿಯಲ್ ಕಳಿಸಿದೀವಿ. ಅವ್ರ ಅಫಿಷಿಯಲ್ ವರ್ಕ್ ಮೇಲೆ ಬಂದಿದ್ದಾರೆ. ಸಾರ್ವಜನಿಕರು ದೂರ ಇತ್ತು ಅಂತ ಬಂದಿದ್ದಾರೆ. ಅದನ್ನ ನೀವು ಆ ಥರ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಈಗ ಯಾರು ವೆಹಿಕಲ್
ಬೆಳೆನೆ ಹಂಗ ತೆಗಿಬೋದಾ?
ಯಾರು
ತಹಸೀಲ್ದಾರ್ ಹೇಳಿದ್ದಾರೆ ಅಂತ ಹೇಳಿ ಬೆಳೆನೆ.
ತಗೊಂಬನ್ರಿ.
ಏ, ಒಂದ್ ನಿಮಿಷ ಇರಪ್ಪ ಇಲ್ಲಿ.
ಕರ್ಕೊಂಬನ್ರಿ.
ಏ, ಇಲ್ಲಿ ಕೇಳಪ್ಪ ಇಲ್ಲಿ. ಏ, ಇಲ್ಲಿ ನೀನ್ ಪದ್ಮಾಕ್ಷ, ನಿನಗೆ ಫೋನ್ ಮಾಡಿದ್ಯಾರು?
ಅದು ಇವ್ರು ಭರತ್ ಅಂತೇಳಿ ಅವ್ರನ್ನ ಕರ್ಸಿದ್ದಾರೆ. ಇಟಚಿ ಇದು ಕೆಲಸ ಮಾಡಿದ್ದಾರೆ.
ಫೋನ್ ನಂಬರ್ ಬಂದಿದೆಯಲ್ವಾ? ನೀವು ಗವರ್ನಮೆಂಟ್ ಆಫೀಸರ್ ಫೋನ್ ಮಾಡಿದ್ರ, ಅವ್ರು ಮಾಡಿದ್ರ?
ಅವ್ರು ಫೋನ್ ಮಾಡಿ ಕರ್ಸಿದ್ದಾರೆ 9:30.
ಲೋಕಲ್ ಅವರಲ್ಲ ರೀ, ಅವ್ರಿಗೆ ಕರ್ಕ ಬಂದಿರೋ. ನಮ್ಮ ಇಟಾಚಿ ಅವನು ಫೋನ್ ಮಾಡಿದ್ರೆ ನಾವು ಬಂದಿದ್ವಿ ಫೋನ್ ಮಾಡಕ್ಕೆ.
ಪರವಾಗಿಲ್ಲ, 9 ಗಂಟೆಯಲ್ಲಿ ಪಾಣಿ ತಗೊಬಂದು ನಾವು ಫೋನ್ ಮಾಡಿದ್ವಿ ಅಂತ.
ಮಣ್ಣು ತೆಗಿತಾ ಇದ್ರಲ್ಲ, ಅವ್ರ ಫೋನ್ ಮಾಡಿರೋದು.
ಅವ್ರು ಮಣ್ಣು ತೆಗಿಯಕ್ಕೆ ಇವ್ರು ಬಿಟ್ಟಿದ್ದಾರೆ, ಇವ್ರ ಮನೆ ಹಾಳ ಇವ್ರಿಗೆ ಮಾಡ್ದಲ್ಲ ಇನ್ಯಾರಿಗೆ ಮಾಡ್ತಾರೆ?
ಆಯ್ತಾಯ್ತು.
ಈಗ ಸಂತೋಷ, ಬರೀ ಇದನ್ನೇ ಕೇಳೋದಲ್ಲ, ಇಲ್ಲಿ ಅಲ್ಲೇನ್ ನಡೀತು ಬನ್ನಿ ಮೇಡಮ್, ದಯವಿಟ್ಟು.
ಮೇಡಮ್
ಗನ್ ಶಾಟ್ ಮಾಡಿದಾನೆ.
ಇಷ್ಟು ಜನದ ಮಧ್ಯೆ ನುಗ್ಗಿಸ್ಬಿಟ್ರು.
ಕೆರೆ
ಗುಂಡು ಹಾಕಿದ್ದಾರೆ.
ತೋಟಕ್ಕೆ ಹೋಗಿ ತಗೊಬಂದು ಗುಂಡು ಹಾರಿಸ್ತಾನೆ, ಎರಡು ಗುಂಡು.
ಏನೇ ನಡೀಲಿ ಮೇಡಮ್, ಅವರೆಲ್ಲ ಸತ್ತೋಗಿದ್ರೆ ಏನ್ ಮಾಡ್ಬೇಕು?
ಇಲ್ಲ, ಇವರಿಬ್ರು ಹೋಗೋರು, ಇವರು ಇಬ್ರು ನಮ್ ಜೊತೆಗೆ.
ಮೇಡಮ್ ಅವರೇ, ಹಿಂದೆ ಇವರು ತಗೊಂಡ್ರಲ್ಲ, ಅವಾಗ ಬೌಂಡ್ರಿ ಮಾಡಿ ಫಿಕ್ಸ್ ಮಾಡ್ಬೇಕಂತಾನೆ ಅಳತೆ ಮಾಡಿ ಇನ್ನೊಬ್ರು
ಅಣ್ಣ, ಅದೆಲ್ಲ ಬೇಡಣ್ಣ, ಈಗ ಏನಾಯ್ತು ಅದ್ ಬೇಕು. ಏ, ಧರ್ಮಣ್ಣ.
ಸ್ವಾಮಿಗೌಡ್ರೆ.
ನೀವು ಇದು ಯಾರು ಹೇಳೇ ಇಲ್ಲ.
ಈ ವಾರದಲ್ಲಿ ಆಗಿರೋದು, ಮೊದಲು ಬಂದಿದ್ದು ಅಲ್ಲಿ.
ಅಲ್ಲ, ಊರೊಳಗಡೆ ಎಲ್ಲ ಇನ್ನೂ ಒಂದ್ ಕಡೆ ಬಂದಿದ್ದೆ ಇಲ್ಲ, ಮೇನ್ ರೋಡ್ ಅಲ್ಲಿ ಬಂದು ಅಲ್ಲೆಲ್ಲ ಮಣ್ಣು ತೆಗ್ದಿದ್ರು.
ಮೇಡಮ್, ಅಲ್ಲಿ ಅವರು ಜೀವನ ಮಾಡೋದು ಹೆಂಗೆ ಈ ತರ ಆದ್ರೆ?
ನಾನು ದೂರು ಕೊಟ್ರೆ ಇಮಿಡಿಯೇಟ್ ಆಗಿ ಬಂದು ಆಕ್ಷನ್ ತಗೋತೀನಿ, ಬರಲ್ಲ ಅಂತ ಎಲ್ಲೂ ಹೇಳಿಲ್ಲ, ಯಾರಿಗೂ ಹೇಳೋದಿಲ್ಲ ನಾನು.
ಬಿಡಲ್ಲ ಅಂತಲೇ ಇಲ್ಲಿ.
ಹೇಳಿ, ರಾತ್ರಿ ಮಧ್ಯರಾತ್ರಿನೂ ಎದ್ದು ಬರ್ತೀನಿ, ನನ್ಗೇನ್ ಭಯ ಇಲ್ಲ. 12 ಗಂಟೆ 2 ಗಂಟೆಗೆಲ್ಲ ಬಂದು ಅಟೆಂಡ್ ಮಾಡಿದ್ದೀನಿ.
ಆಮೇಲೆ
ಅಲ್ಲ, ಕೇಸ್ ಮಾಡ್ತೀನಿ ಬಿಡಿ, ನಾನು ಬರ್ಬೇಕಾದ್ರೆ ಹೇಳ್ಕೊಂಡು ಬಂದೆ.
ನನ್ನ ಮರ ಕಿತ್ತಿದ್ದಾರೆ, ಎಲ್ಲ ಪ್ರತಿಯೊಂದು ಇದು ಮಾಡಿದ್ದಾರೆ.
ನೋಡಿ, ಅಲ್ಲಿ ಕೆರೆ ಮುಚ್ಚಿದ ನೋಡಿ, ಇಲ್ಲಿ ಬಂದು ಅವನೇ. ಅಲ್ಲಿವರೆಗೂ ಇದ್ದವನು ಈಗ ಅಲ್ಲಿಗೆ ಬಂದ.
ಬಳ್ಳೂರವರೆಲ್ಲರೂ ಕೂಡ ಕೆರೆ ಮುಚ್ಚೋದಕ್ಕೆ ಮುಂದೆ ನಾ ಇದು ಮೂರನೇ ಕೇಸು.
ನಮ್ಮೂರಲ್ಲ, ವಿಶೇಷ ಏನ್ ಗೊತ್ತಾ? ನಮ್ಮೂರವ್ರು ಯಾರು ಇಲ್ಲ ಇದರಲ್ಲಿ. ಇವರೆಲ್ಲ.
ಹೊರಗಡೆ ಬಂದವರು.
ನೋಡಿ.